Hi friends, welcome to Usha Chinnu YouTube channel. So room ಕೂಡ ಸಿಕ್ತು. ಅಲ್ಲಿ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಅಲ್ಲಿಂದ ಹಂಪಿ ಪ್ಲೇಸ್ನ ನೋಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ಸುತ್ತ ನೋಡಿದ್ರೆ ಬಂಡೆಗಳೇ ಕಾಣಿಸ್ತಾ ಇತ್ತು ಹೊರತು ಇನ್ನೇನೂ ಕಾಣಿಸ್ತಾ ಇರಲಿಲ್ಲ. ಇಷ್ಟೊಂದು ಬಂಡೆಗಳಿರೋದು ಇಲ್ಲೇ ಅಂತ ನನಗೆ ಫಸ್ಟ್ ಟೈಮ್ ನಾನು ಹಂಪಿ ನೋಡ್ತಾ ಇರೋದು. ಇಷ್ಟೊಂದು ಬಂಡೆಗಳಿರೋದು ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು. ತುಂಬ ಚೆನ್ನಾಗಿತ್ತು ನೋಡೋಕೆ. ಸೊ ವಿರೂಪಾಕ್ಷ ಟೆಂಪಲ್ ನಾವು ಫಸ್ಟು ವಿಸಿಟ್ ಮಾಡಿ ಟೆಂಪಲ್ ಬಂದು ಒಳಗಡೆ ಸುಮಾರು ದೇವ್ ದೇವ್ರುಗಳೆಲ್ಲ ಇತ್ತು. ಅದೆಲ್ಲ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟಿದ್ದು ಹೋಟ್ಲಿಗೆ, ಏಕೆಂದರೆ ಹೊಟ್ಟೆ ಫುಲ್ ಹಸ್ವಾಗ್ತಾ ಇತ್ತು. ಸೊ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಪ್ಲೇಸೆಲ್ಲ ಆಲ್ಮೋಸ್ಟ್ ಕವರ್ ಮಾಡಾಯಿತು. ತುಂಬ ಬಿಸಿಲಿದೆ, ಅದಕ್ಕೋಸ್ಕರ ಅಷ್ಟೊಂದು ಕಾಲು ಬೇರೆ ತುಂಬ ಸುಡ್ತಾಯಿತ್ತು. ಸೊ ಬೆಳಗ್ಗೆಯಿಂದ ಯಾರೂ ಟಿಫನು ಮಾಡಿಲ್ಲ, ಕಾಫಿ ಟೀ ಏನೂ ಕುಡ್ದಿಲ್ಲ. ಸೊ ಅದಕ್ಕೋಸ್ಕರನೇ ಇಲ್ಲೇ ಒಂದು ಹೋಟ್ಲು ಸಿಕ್ತು, ಅಲ್ಲೇ ಟಿಫನ್ ಮಾಡ್ತಾಯಿದ್ದೀವಿ. ಈ ಟಿಫನ್ ಮಾಡಿಕೊಂಡು ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿ ಸುಮಾರು ಅಂದರೆ ಸುಮಾರು ಪ್ಲೇಸಸ್ ಇದೆ, ಎಲ್ಲವನ್ನು ಕವರ್ ಮಾಡೋಕ್ಕಾಗೋದಿಲ್ಲ. ಸೊ ಈ ಕಡೆ ಬಂದರೆ ನೀವು ಖಂಡಿತ ಹಂಪೆಗೆ ವಿಸಿಟ್ ಮಾಡಿ, ಎಲ್ಲ ಪ್ಲೇಸಸ್ಸು ತುಂಬ ಚೆನ್ನಾಗಿದೆ. ಸೊ ಇನ್ನೊಂದು ಪ್ಲೇಸ್ಗೆ ಅಂತ ಹೋದ್ವಿ. ಅಲ್ಲಿ ಯಾವುದೇ ಥರ ವಿಗ್ರಹ ಇರಲಿಲ್ಲ. ಸೊ ಫೋ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ನಾವು ಸುತ್ತಮುತ್ತ ಎಲ್ಲ ನೋಡಿಕೊಂಡು ಅಲ್ಲಿಂದ ಹತ್ರನೇ ಇರೋ ಶಿವನ ಟೆಂಪಲ್ಗೆ ಅಂತ ಹೋದ್ವಿ. ಇಲ್ಲಿ ಶಿವನ ಟೆಂಪಲ್ ಇದೆ, ಬಟ್ ಅಲ್ಲಿಗೆ ಹೋಗಬೇಕು ಅಂದರೆ ನೀರಲ್ಲೇ ಹೋಗಬೇಕು. ತುಂಬ ಐಸ್ ನೀರು ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಒಂದು ಬಸವನೂ ಕೂಡ ಇದೆ. ಆ ಕಿವಿಲಿ ಏನೇ ಹೇಳಿದ್ರು ಆಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಎಲ್ಲರೂ ಕೂಡ ಹೇಳ್ತಾಯಿದ್ರು ಕಿವಿಲಿ. ಸೊ ಆ ದೇವ್ರ ದರ್ಶನ ಮಾಡಿಕೊಂಡು ತುಂಬ ಅಂದರೆ ಒಂದು ಗುಹೆ ಥರನೇ ಇತ್ತು, ಯಾವುದೇ ಥರ ಲೈಟ್ ಏನೂ ಇರಲಿಲ್ಲ. ಸೊ ನೀರಲ್ಲಿ ಹೋಗ್ಬೇಕಾದ್ರೆ ಸುಮಾರು ಮೀನುಗಳು ಕೂಡ ನೋಡಿದ್ವಿ, ಬಂದು ಬಂದು ಕಾಲಿಗೆ ಕಚ್ತಾ ಇತ್ತು. ತುಂಬ ಚೆನ್ನಾಗಿತ್ತು. ಫುಲ್ ಕೋಲ್ಡ್ ಅಂದರೆ ಕೋಲ್ಡ್ ವಾಟರ್ ಇತ್ತು. ಸೊ ಅಂತೂ ಇಂತೂ ದೇವ್ರ ದರ್ಶನ ಕೂಡ ನಾವು ಚೆನ್ನಾಗೇ ಮಾಡಿದ್ವಿ. ಶಿವ ನೋಡಿ ಇದೇನೇ ಇರೋದು. ಶಿವನ ದರ್ಶನ ಮಾಡಿಕೊಂಡು ಪಟ್ಟದಕಲ್ಗೆ ಹೋಗೋಕೆ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ಸುಮಾರು ಪ್ಲೇಸ್ ಹೆಜ್ಜೆಜ್ಜೆಗೂ ಇದೆ, ಬಟ್ ತುಂಬ ಬಿಸಿಲು ಬಂದ್ಬಿಡ್ತು ನಾವು ಹೋದಾಗ. ಸೊ ಯಾವುದನ್ನು ಜಾಸ್ತಿ ನಾವು ನೋಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಇಲ್ಲಿ ನೋಡ್ತಾ ಇದ್ದರೆ ನಾವು ಮಂತ್ರಾಲಯಕ್ಕೆ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಸುತ್ತಮುತ್ತ ಎಲ್ಲೇ ನೋಡಿದ್ರು ಬಂಡೆಗಳೇ ಕಾಣಿಸ್ತಾ ಇತ್ತು ಹೊರತು ಇನ್ನೇನೂ ಇಲ್ಲ. ಪಟ್ಟದಕಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ, ಬಟ್ ತುಂಬ ಕ್ಯೂ ಇತ್ತು ಮತ್ತು ಬಿಸಿಲು ಕೂಡ ಇತ್ತು. ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ನಡಿಬೇಕಂತೆ, ಸೊ ಆಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಆಂಜನೇಯ ಬೆಟ್ಟಕ್ಕೆ ಹೋದ್ವಿ. ಸೊ ಅಲ್ಲೂ ಕೂಡ ತುಂಬ ಕ್ರೌಡ್ ಇತ್ತು ಮತ್ತು ಐನೂರು ಮೆಟ್ಲು ಇಲ್ಲೂ ಕೂಡ ಹತ್ತಬೇಕು ಅಂತ ಅಂದ್ಬಿಟ್ಟು ಅಲ್ಲೂ ನಾವು ಹೊರ್ಗಡೆನೇ ನಾವು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದನೇ ಊಟ ಮಾಡಿಕೊಂಡು ಅಲ್ಲಿಂದನೇ ಥ್ರೂ ನಾವು ಮಂತ್ರಾಲಯಕ್ಕೆ ಹೊರಟ್ವಿ. ಸೊ ಮಂತ್ರಾಲಯಕ್ಕೆ ಹೋಗಿ ರೀಚ್ ಆಗಿ ಅಲ್ಲಿ ರೂಮ್ನ ಒಂದು ಬುಕ್ ಮಾಡಿಕೊಂಡು, ರೂಮ್ ಸಿಗೋದೇ ತುಂಬ ಕಷ್ಟ ಆಯಿತು. ನೀವು ಹೋಗಬೇಕಾದ್ರೆ ಮುಂಚಿತವಾಗಿ ರೂಮ್ ಬುಕ್ ಮಾಡ್ಕೊಳ್ಳಿ. ನಾವು ಹೋಗೋ ತನಕನೇ ಏಯ್ಟ್ ತರ್ಟಿ ಆಗಿತ್ತು. ಸೊ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆನೂ ಲೈಟಿಂಗ್ಸ್ ಎಲ್ಲ ಇರುತ್ತಲ್ಲ ನೋಡೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬೇಗ ಬೇಗನೆ ಫ್ರೆಶ್ ಅಪ್ ಆಗಿ ಲೈಟ್ ಆಫ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಬೇಗ ಹೊರಟ್ವಿ. ನಾವು ಹೋಗೋಕ್ಕೂ ಲೈಟ್ ಆಫ್ ಆಗೋಕ್ಕೂ ಸರಿ ಆಯಿತು. ಎಲ್ಲ ಲೈಟಿಂಗ್ಸ್ ಹಾಕಿರೋದು ಕೂಡ ನೋಡಿದ್ವಿ. ಸೊ ನಾನು ಫಸ್ಟ್ ಟೈಮ್ ರಾಯರನ್ನ ನೋಡ್ತಾ ಇರೋದು. ತುಂಬ ವರ್ಷಗಳಿಂದ ಅನ್ಕೋತಿದ್ದೆ ನಾನು ಮಂತ್ರಾಲಯಕ್ಕೆ ಹೋಗಬೇಕು ಅಂತ, ಅಂತೂ ನನ್ನ ಕನಸನ್ನ ನನಸಾಯಿತು ಅಂತಲೇ ಹೇಳ್ಬೋದು. ನಾವು ಕೂಡ ಸುಮಾರು ಹೊತ್ತು ಅಲ್ಲೇ ಕೂತಿದ್ವಿ. ತುಂಬ ಜನ ಅಲ್ಲೇ ಮಲಗೋ ಮಲಗಿದ್ರು ಕೂಡ.
ಸೊ ವೆದರು ಕೂಡ ತುಂಬ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.